ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು Swift Dizire ಒಂದು ಗಾಡಿ ಕಳ್ಸ್ಕೊಡಿ, ಎಲ್ಲ ಬೋರ್ಡು.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ಲ ಇದು ಗಾಡಿ?
ಗಾಡಿ 2019 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ರು?
ಓನರ್ ಈಗ ತೊಗೊಳೋಣ ನಾಲ್ಕನೇ ಓನರ್, ಈಗ ಥರ್ಡ್ ಓನರ್ ಆಗಿದ್ರಿ. ನಾಲ್ಕು ಟೈರ್ ಕೇಸಿಂಗ್ ಅದಾವ್ರಿ.
ಹಾಂ ಹಾಂ
ಮತ್ತೆ ಇನ್ಶೂರೆನ್ಸ್ FC ಎಲ್ಲ ಇದು ವರ್ಷತನ ರನ್ನಿಂಗ್ ಐತ್ರಿ. ಮೊನ್ನೆ ತುಂಬಿ ತುಂಬ ಒಂದು ತಿಂಗಳಾತ್ರಿ.
ಟೂರ್ಸ್ ಇದು?
ಹಾಂ, ಟೂರ್ಸ್ ಐತ್ರಿ, ಡೀಲರ್ಶಿಪ್.
ಹ್ಞೂ ಹ್ಞೂ so power window, power steering system ಎಲ್ಲ ಬರ್ತದೆ?
ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎರಡು ಇನ್ನು ಶೋರೂಮ್ದು ಏನು ಬರ್ತಾವಲ್ರಿ, ಹಂಗೆ ಐತಿ ಅದು ಗಾಡಿನ ತಕ ಏನು ಚೇಂಜ್ ಮಾಡಿಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಒಂದು ವರ್ಷ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಎಲ್ಲ ಕಂಡೀಷನ್ ಐತಿ, ಏನು ಕೆಲಸ ಇಲ್ಲ, ಏನಿಲ್ಲ, ಎಲ್ಲ ಓಕೆ ಇದೆ.
ಗಾಡಿ ಇರೋದು ಲೊಕೇಶನ್ ಇದು?
ಇದು ಬಿಜಾಪುರದಲ್ಲಿ ಅಲಿಯಾಬಾದ್ ರೀ, ಬಿಜಾಪುರ.
ಬಿಜಾಪುರ.
ಹಾಂ ಸರ್.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ 8 ಕಿಲೋಮೀಟರ್ ಇದೆ ಸರ್.
ಡೆಂಟು ಕ್ರಚಸ್ ಏನಿಲ್ಲ?
ಏನೇನಿಲ್ಲ ರೀ, ಏನು ಎಲ್ಲ ಕಂಪನಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 20 ಕೊಡ್ತೀರಿ, 20, 22.
20, 25 ಕೊಡ್ತದೆ.
ಹ್ಞೂ.
ಓಕೆ ಓಕೆ ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
2019 ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 6.5 ಹೇಳ್ತೇವೆ ಸರ್.
6.5?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 40 ಬಿಡ್ಬೋದು ಸರ್.
6.40 ಕೊಡ್ತೀರಾ?
ಹಾಂ ಸರ್.
2000 ಮಾಡಲು?
2019 ಮಾಡಲ್ ಸರ್. ಮತ್ತೆ ಆಲ್ ಇಂಡಿಯಾ ಪರ್ಮಿಟ್ ಐತ್ರಿ ಇದು, ಕರ್ನಾಟಕ ಅಟ್ಟೆ ಅಲ್ರಿ, ಅಂದ್ರೆ ಬೇಕಾ ಎಲ್ಲಿ ಬೇಕಲ್ಲಿ ಹೋಗ್ಬೋದು, ಆಲ್ ಇಂಡಿಯಾ ಪರ್ಮಿಟ್.
ಹೌದಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಈಗೆಲ್ಲ ಒಂದು ರನ್ನಿಂಗ್ ಐತ್ರಿ, ಒಂದು ವರ್ಷ ಸರ್.
6.40 ಫೈನಲ್ ಕೊಡ್ತೀರಾ?
ಹಾಂ, ಟೈರ್ ಎಲ್ಲ ಕೇಸಿಂಗ್ ಅದ, ಹಾಕಿ ಒಂದು 2000ಕ್ಕೆ ರನ್ನಿಂಗ್ ಆಗಿಲ್ಲ, ನಾಲ್ಕು ಟೈರ್ ಕೇಸಿಂಗ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Okay.